ಜೈ ಶ್ರೀರಾಮ್, ಜೈ ಭೀಮ್, ಜೈ ಭುವನೇಶ್ವರಿ ತಾಯಿ. ಇವತ್ತು ಎಲ್ಲ ನನ್ನ ಸಹೋದರರು, ನನ್ನ ಅಣ್ಣ ತಮ್ಮಂದರು, ನಮ್ಮ ಕರ್ನಾಟಕದ ಜನತೆ ಎಲ್ಲ ಪ್ರತಿಯೊಬ್ಬರು ಥಿಯೇಟರ್ಸಲ್ಲಿ ಬಂದು ಮೂವಿ ನೋಡ್ತಾ ಇದ್ದಾರೆ. ಅದಕ್ಕೋಸ್ಕರ ನನ್ನ ಮಾತು, ನನ್ನ ಕನ್ನಡ ತಾಯಿನ ಉಳಿಸೋದಕ್ಕೋಸ್ಕರ ಎಲ್ಲ ಪ್ರತಿಯೊಬ್ಬರು ಹರಸ್ತಾ ಇದ್ದಾರೆ, ಆಶೀರ್ವದಿಸ್ತಾ ಇದ್ದಾರೆ. ಮೂವಿ ನೋಡಿ, ಎವ್ರಿವನ್ ಎಂಜಾಯ್. ಮತ್ತು JP ಸಾರು, ಹೀರೋ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ರಿಯಲಿ ಹ್ಯಾಟ್ಸ್ ಆಫ್. ಎಲ್ಲರಿಗೂ, ಫ್ರೆಂಡ್ಸು ಮತ್ತು ನಮ್ಮ ಮಾಧ್ಯಮದವ್ರಿಗೆ ಎಲ್ಲರಿಗೂ ಹ್ಯಾಟ್ಸ್ ಆಫ್ ಹೇಳೋಕೆ ಇಷ್ಟಪಡ್ತೀನಿ.
Super movie sir. Kannada movie ನೋಡಿ ಎಷ್ಟೋ ದಿನ ಆಗಿತ್ತು. ಒಳ್ಳೆ ನೋಡಿ, ತಮಿಳ್ ಪಿಕ್ಚರ್ ಡಬ್ಬಿಂಗ್ ಆಗಿದ್ದು.
ಫ್ಯಾಮಿಲಿ ಸಮೇತ ಎಲ್ಲರೂ ನೋಡ್ಬೇಕಾಗಿ ವಿನಂತಿ.
ಕನ್ನಡ ಮೂವಿನ ಇಂಡಿಯಾ ನಮ್ಮ ಕರ್ನಾಟಕದ ಜನ ಕೊಡೋ ದುಡ್ಡಿಗೆ ಮೋಸ ಇಲ್ಲ.
ಸೂಪರ್ ಡೂಪರ್ ಮೂವಿ.
ನಾನಂತೂ ನೋಡಿದೆ, ತುಂಬಾ ಖುಷಿ ಆಯ್ತು. ನೀವು ಕೊಡೋ ದುಡ್ಡು ಕನ್ನಡ ಮೂವಿ ನೋಡಿ, ಕನ್ನಡ ಬೆಳೆಸಿ. ನಾನು ತುಂಬಾ ಮನೇಲಿ ಕೂತಿ ಕೂತಿ ಬೋರಾಗಿತ್ತು. ಒಟ್ಟು ಸೂಪರ್ ಆಗಿದೆ ಮೂವಿ, ಬಂದು ನೋಡ್ಬೋದು.
Super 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 super.
ಚೆನ್ನಾಗಿದೆ. ಅದು ಇನ್ನು ಎಲ್ಲಾ ಥಿಯೇಟರ್ಗೂ ಹಾಕ್ಬೇಕಾಯ್ತು, ತುಂಬಾ ಥಿಯೇಟರ್ಗೆ ಹಾಕ್ಬೇಕಾಯ್ತು, ಕಮ್ಮಿ ಥಿಯೇಟರ್ಗೆ ಹಾಕವ್ರೆ. ತುಂಬಾ ಖುಷಿ ಆಗಿದೆ. Kannada movie ಕರ್ಕಿ ಮೂವಿಗೆ, Kannada movie ಕರ್ಕಿ ಮೂವಿಗೆ, ಕನ್ನಡ ಮೂವಿ ಕರ್ಕಿ ಮೂವಿಗೆ ಒಳ್ಳೇದಾಗ್ಲಿ ಸರ್. ಜೈ
Kannada
Kannada movie.
ಚೆನ್ನಾಗಾಗುತ್ತೆ ಇಂಥ ಹೊಸ ಕಲಾವಿದರು ಬರ್ತಾ ಇದ್ದಾರೆ, ತುಂಬಾನೇ ಚೆನ್ನಾಗಿದೆ. ಹಳ್ಳಿ ಕಲ್ಚರು, ಹಳ್ಳಿಯಲ್ಲಿ ಹೆಂಗೆ ಹೆಂಗೆ ಇರಬೇಕು ಮತ್ತು ಎಜುಕೇಷನ್ ಕೊಟ್ಟಿದ್ದಾರೆ, ಹೆಂಗೆ ಹೆಂಗೆ ಮಾಡ್ಬೇಕಂತ ತುಂಬ ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ, ಯಾವುದು ಅಲ್ಲಿ ಇಲ್ಲಿ ಬಂದು ನೋಡೋಕೆ ಹೋಗ್ಬೇಡಿ, ದಯವಿಟ್ಟು ಥಿಯೇಟ್ರಲ್ಲಿ ಬಂದು ನೋಡಿ ದಯವಿಟ್ಟು, ಓಕೆನಾ? ಸೂಪರ್ ಆಗಿದೆ ಮಾತ್ರ, ಸ್ಟೋರಿ ಅಂತೂ ಸೂಪರ್ ಎಕ್ಸಲೆಂಟ್.
ಫುಲ್ ಫ್ಯಾಮಿಲಿ ನೋಡೋಂತ ಮೂವಿ, ಫುಲ್ಲು. ಅದ್ರಲ್ಲಿ ಎರಡು ಮಾತೇ ಇಲ್ಲ. ನೋಡಿ, ನಾನು ಒಬ್ಬ ಸಿನಿಮಾ ನೋಡಕ್ ಬಂದಿರೋದು. ಫ್ಯಾಮಿಲಿ ನೋಡೋಂಥ ಸಿನಿಮಾ. ಪ್ರತಿಯೊಬ್ರು ಹೋಗಿ ಥಿಯೇಟರ್ ನೋಡಿ, ಕನ್ನಡ ಸಿನಿಮಾ ಬೆಳೆಸಿ, ಕನ್ನಡ ಜನ ಬೆಳೆಸಿ.
ವಾಲೆ ಮಂಜಣ್ಣನಿಗೆ, ಕರ್ಕಿ ಮೂವಿಗೆ, ನಮ್ಮ ಗದ್ದೆ ಹೊಸೂರು ಜಗ್ಗಣ್ಣನಿಗೆ, ನಮ್ಮ ಕೆಂಗೇರಿ ಜಗ್ಗಣ್ಣನಿಗೆ.
ಎಲ್ಲ ಎಂಜಾಯ್ ಮಾಡಿದ್ರಾ? ಸಿನಿಮಾ ನಾವು ಆರ್ಟಿಂದ ಮಾಡಿದ್ದೀವಿ, ಹೃದಯಪೂರ್ವಕ ಮಾಡಿದ್ದೀವಿ. ಅದೆಲ್ಲ ನೀವು ಬೆಂಬಲಿಸಿ. ಈ ಒಂದು ಕನ್ನಡಕ್ಕೆ ಒಂದು ವಿಭಿನ್ನವಾದ ಸಬ್ಜೆಕ್ಟ್ ಇದು. ಎಲ್ಲ ಸಪೋರ್ಟ್ ಮಾಡಿ ಇದೆಲ್ಲ ಗೆಲ್ಲಿಸ್ಬೇಕು. ಏನಕ್ಕಂದ್ರೆ ಈ ಥರ ಸಿನಿಮಾಗಳು ಬರೋದು ತುಂಬ ಕಷ್ಟ ಇದೆ. ಅದರಿಂದ ಎಲ್ಲ ನೋಡಿ ಬೆಂಬಲಿಸಿ. ಇದರೊಂದು ಸ್ಟೂಡೆಂಟ್ ಒಂದು ಪವರು, ಅವನ ಕಷ್ಟಗಳು ಅವೆಲ್ಲ ಇರುತ್ತೆ. ಅವೆಲ್ಲ ನೋಡಿ ಹಾರೈಸಿ ಗೆಲ್ಲಿಸಿ ನಮ್ಮನ್ನು. ಪ್ಲೀಸ್ ದಯವಿಟ್ಟು ನಮ್ಮನ್ನು ಉಳಿಸಿ. ಜೈ ಕರ್ನಾಟಕ ಮಾತೆ, ಕರ್ನಾಟಕ ಮಾತಾಕ್ಕೆ ಜೈ.
ಕರ್ಕಿ ಮೂವಿಗೆ.
ಕೈಸಾ ಪಿಕ್ಚರ್.
ಸ್ವಲ್ಪ ಹಿಂದೆ ಹಿಂದೆ ಹಿಂದೆ.
ಒಬ್ಬೊಬ್ಬರೇ
ಆಡಿಯನ್ಸ್ ತಗೊಳ್ಳೋಣ.
ಮೂವಿಲಿ ಏನು ಇಷ್ಟ ಆಯ್ತು? ಯಾವ ಸೀನ್ ಇಷ್ಟ ಆಯ್ತು ನಿಮಗೆ?
ಅದು ನಾಯಿ ಬಂದು ಆತ್ಮ ಕೊಡೋದು ಹೀರೋಗೆ.
ಚೆನ್ನಾಗಿತ್ತ ಮೂವಿ? ನೋಡ್ಬೋದಾ?
ಎಲ್ಲರೂ ನೋಡಬೇಕು, ಎಲ್ಲರೂ ರಿಲೇಟ್ ಮಾಡ್ಬೋದು. ತುಂಬ ಚೆನ್ನಾಗಿದೆ.
ಮುಗಿಸ್ಕೊಂಬಂದ್ಬಿಡಿ, ಇದು ಮುಗಿಸ್ಕೊಂಬರ್ತೀನಿ.
ಮೂವಿ ಹೇಗಿತ್ತು ಹೇಳಿ ಮೇಡಮ್.
ಸೂಪರ್ ಆಗಿತ್ತು. ಎಲ್ಲರೂ ಈ ಮೂವಿನ ನೋಡಲೇಬೇಕು. ಎಸ್ಪೆಷಲಿ ಫಾರ್ ಡಾಗ್ ಲವರ್ಸ್ ಎಲ್ಲ ಈ ಮೂವಿ ನೋಡಲೇಬೇಕು. ಒಂದು ಸಮಾಜದಲ್ಲಿ ಹೆಂಗೆ ಸೋಷಿಯಲ್ ಕಾಸ್ ನಾವು ಹೆಂಗೆ ಎದುರಿಸ್ಬೇಕು, ಅದನ್ನು ಈ ಮೂವಿ ಖಂಡಿತ ನೋಡಲೇಬೇಕು.
ಮೇಡಮ್, ಮೂವಿ ಹೇಗಿತ್ತು ಹೇಳಿ ಮೇಡಮ್.
ನಿಜವಾಗ್ಲೂ ಎಲ್ಲರೂ ಮೂವಿ ನೋಡ್ಬೋದು, ತುಂಬ ಚೆನ್ನಾಗಿದೆ. ಯಾಕಂದರೆ ಇವಾಗೆಲ್ಲ ಮಕ್ಕಳನ್ನ ಕರ್ಕೊಂಡ್ಬಂದ್ರು ಯೋಚನೆ ಮಾಡ್ತೀವಿ. ಇವಾಗ ಮಕ್ಕಳಿಂದ ಹಿಡಿದು ಎಲ್ಲ ಫ್ಯಾಮಿಲಿ ಮೂವಿ ಥರ ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡ್ಬೋದು. ಎಕ್ಸಲೆಂಟ್ ಆಗಿದೆ ಸರ್, ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ಮೇಡಮ್, ಮೂವಿ ಹೇಗಿತ್ತು ಹೇಳಿ ಮೇಡಮ್.
ರೆಕಮೆಂಡೆಡ್ ಮೂವಿ, ಎಲ್ಲರೂ ನೋಡಲೇಬೇಕಾದ್ರೆ ಚಿತ್ರ. ಚಿತ್ರ ನೋಡಿದ್ರೆ ನಮಗೂ ಎಫೆಕ್ಟ್ ಆಗಿರೋದು, ನಮಗೆ ಪಾಸ್ಟ್ ನೆನಪಾಗುತ್ತೆ. ವೆರಿ ಎಮೋಷ್ನಲ್, ಹಾರ್ಟ್ ಟಚಿಂಗ್, ಎಲ್ಲರೂ ನೋಡಲೇಬೇಕು. Thank you.
Madam, movie ಹೇಗಿತ್ತು ಹೇಳಿ madam.
It was amazing movie. We are from India Design Institute, and I think everybody should watch this movie and get the message. It's a very nice message.
ಹೇಗಿತ್ತು madam movie?
We are from India Design Institution. Super irutte movie. Sir acting super, heroine Social relevant subject super.
ಇರಿ ಇರಿ, ಒಂದು 5 ನಿಮಿಷ.
Madam ಹೆಂಗ್?
ಒಳ್ಳೆ ಮೆಸೇಜ್ ಇದೆ ಸಮಾಜಕ್ಕೆ, ಚೆನ್ನಾಗಿದೆ. ಎಲ್ಲರೂ ಕುಟುಂಬ ಸಮೇತ ಬಂದು ಪಿಕ್ಚರ್ ನೋಡಿ, ಚೆನ್ನಾಗಿದೆ.
ಮೇಡಮ್,
ಮೂವಿ ತುಂಬ ಚೆನ್ನಾಗಿತ್ತು. ರೋಟರಿ ಕ್ಲಬ್ ಲಕ್ಷ ಪ್ರೆಸಿಡೆಂಟ್ ಆದ ಜಯಪ್ರಕಾಶ್ ರೆಡ್ಡಿ ಅವರು ಹೀರೋ ಆಗಿ ನಟಿಸಿದ್ರು. ತುಂಬ ಚೆನ್ನಾಗಿ ನಟಿಸಿದ್ದಾರೆ. ಮೂವಿ ಸ್ಟೋರಿ ತುಂಬ ಚೆನ್ನಾಗಿದೆ. ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಇದೆ ಈ ಮೂವಿಯಲ್ಲಿ. ಹಾಗೂ ಎಂಟೈರ್ ಕರ್ಕಿ ಟೀಮ್ಗೆ all the best. Thank you.
Movie ಹೇಗಿತ್ತು ಹೇಳಿ.
ತುಂಬ ಚೆನ್ನಾಗಿತ್ತು, ಎಮೋಷನಲ್ ಆಗಿತ್ತು ಮೂವಿ. ತುಂಬಾನೇ ಒಳ್ಳೆ ಮೆಸೇಜ್ ಇದೆ, ಎಲ್ಲರೂ ಖಂಡಿತ ನೋಡಬೇಕು.
ಇರಿ.
Only made for students. ಎಲ್ಲ ವಿದ್ಯಾರ್ಥಿಗಳು ಬಂದು ಈ ಮೂವಿನ ಖಂಡಿತ ನೋಡಬೇಕು. It's very inspiring story and all ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಚೆನ್ನಾಗಿದೆ.
ಮೇಡಮ್, ಮೂವಿ ಹೇಗಿತ್ತು ಹೇಳಿ.
ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡ್ಕೋಬೇಕಂತ.
ಮೂವಿಲಿ ಯಾವ ಸೀನ್ ಇಷ್ಟ ಆಯ್ತು?
ನಾಯಿ ಪಾರ್ಟು ಮತ್ತು ಹೀರೋ ಪಾರ್ಟು ತುಂಬ ಚೆನ್ನಾಗಿದೆ.
ಸರ್, ಹಂಗೆ ಹಿಡ್ಕೊಳ್ಳಿ.
ರೆಡಿ, ಹಿಡ್ಕೊಳ್ಳೋಣ.
ಆಯ್ತು ಆಯ್ತು
ಎಲ್ಲ ಒಂದೇ ತರ ಕೆಲಸ ಮಾಡ್ತಾವೆ
ಸರ್, ಸ್ಟಾರ್ಟ್ ಮಾಡ್ತೀರಾ?
ಹಾಂ ಸರ್.
ಸರ್, ಇಲ್ಲಿ ಬಂದತಕ್ಕಂಥ ಮಾಧ್ಯಮರಿಗೆ, ಪತ್ರಕರ್ತರಿಗೆ, ನಮ್ಮ ಯೂಟ್ಯೂಬ್ ಹೊಸದಾಗಿ ಯೂಟ್ಯೂಬ್ ಚಾನೆಲ್ ಹೊಸದಾಗಿ ಬಂದು ನಮ್ಮ ಆರ್ಟಿಸ್ಟ್ಗಳಿಗೆ ಒಂದು ಹೊಸ ರೂಪ ಕೊಡ್ತಾ ಇದ್ದೀರಾ ನೀವು.
ಅಣ್ಣ ಹಿಂಗೆ ಹಿಡ್ಕೊಳ್ಳೋಣ,
2 ಅವರ್ ನೋಡೋ ಸಿನಿಮಾನ 10 ನಿಮಿಷದಲ್ಲಿ ತೋರೋದು ಈ ಯೂಟ್ಯೂಬರ್ಸೇ.
ಹಿಂಗೆ ಹಿಡ್ಕೊಳ್ಳಿ, ಹಿಂಗೆ ಹಿಡ್ಕೊಳ್ಳಿ, ಸೌಂಡ್ ಬರಲ್ಲ.
ಅಷ್ಟೊಂದು ಮಾಹಿತಿ ಕೊಡ್ತಾ ಇದ್ದೀರಾ. ಈ ಸಬ್ಜೆಕ್ಟು ಹಂಗೆ ಇದೆ. ನಾವು ತುಂಬ ಚೆನ್ನಾಗಿ ಒಂದು 100 ವರ್ಷ ಕಾಲ ಸಿನಿಮಾನ ಬರೀ 2.5 ಅವರಲ್ಲಿ ತೋರಿಸ್ಬಿಟ್ಟಿದ್ದೀವಿ. ಇದನ್ನು ನೋಡಿ ಸ್ವಲ್ಪ ಜನ ಚೇಂಜ್ ಆಗಬೇಕು, ಒಳ್ಳೆತನ ಬರಬೇಕು ಮನುಷ್ಯರಿಗೆ. ಮನುಷ್ಯರನ್ನ ಮನುಷ್ಯರಾಗಿ ನೋಡಿ, ಬೇರೆ ರೀತಿಯಲ್ಲಿ ಅವ್ರನ್ನ ಊಹಿಸಬೇಡಿ. ಯಾಕಂದರೆ ಯಾರಲ್ಲಿ ಏನಿದೆ ಅಂತ ನಾವು ಯಾರು ಡಿಸೈಡ್ ಮಾಡೋಕ್ಕಾಗಲ್ಲ. ಅವನಲ್ಲಿ ಇರೋದನ್ನ ಅವನ್ನ ಫ್ರೀಯಾಗಿ ಬಿಡ್ಬೇಕು. ನಾವು ಕೂಡಾಕಿ ಕೂಡಾಕಿ ಕೂಡಾಕಿಟ್ರೆ ಮನುಷ್ಯ ಬಂದು ಬದುಕೋಕ್ಕಾಗಲ್ಲ. ಸೊ ದಯವಿಟ್ಟು ನಾನು ಏನು ಕೇಳ್ತೀನಿ, ಈ ಸಬ್ಜೆಕ್ಟ್ ಅಂದರೆ ಒಂದು ಸ್ಟೂಡೆಂಟ್ಗೆ ಇದು ಸ್ಟೂಡೆಂಟ್ ಪವರ್ ಸಬ್ಜೆಕ್ಟು. ಒಂದು ಪ್ರೀತಿ, ಆಮೇಲೆ ಒಂದು ಪ್ರೇಮ, ಒಂದು ಗೆಳೆತನ ಅಂತ ಏನಂತ, ಆಮೇಲೆ ಒಂದು ಶ್ವಾನ ಮತ್ತು ಒಂದು ಒಂದು ಶ್ವಾನ ಪ್ರಾಣಿನ ಅದು ಹೆಂಗೆ ಆ ಶ್ವಾನ ತೀರೋದ್ಮೇಲೆ ಅವನ್ನ ಬಂದು ಪ್ರಾಣ ಕೊಡಿಸ್ತೆ ಅಂತ ಅದನ್ನು ಇದು ಹೇಳುತ್ತೆ. ಸೊ ದಯವಿಟ್ಟು ನೀವೆಲ್ಲ ನೋಡಬೇಕು, ಹಾರೈಸ್ಬೇಕು, ಇಡೀ ಕರ್ನಾಟಕಕ್ಕೆ ಸ್ಪ್ರೆಡ್ ಮಾಡಿ ಈ ಸಬ್ಜೆಕ್ಟ್ ಎಲ್ಲರೂ ನೋಡಬೇಕು. ಇದು ನೋಡಿದ್ರೆ ಏನೋ ಒಂದು ಸ್ವಲ್ಪ ಮಟ್ಟಕ್ಕೆ ಚೇಂಜ್ ಆಗುತ್ತೆ. ಏನಂತೀರಣ್ಣ? ಮಾತಾಡಿ
ಕನ್ನಡ ಮೂವಿ ಕರ್ಕಿ ಮೂವಿಗೆ, ಕನ್ನಡ ಮೂವಿ ಕರ್ಕಿ ಮೂವಿಗೆ ಮಾಧ್ಯಮದ ಮಿತ್ರರು ಪ್ರತಿಯೊಬ್ಬರಿಗೂ ತೋರಿಸ್ಬೇಕು, ಮನ್ ಮನೆಗೂ ದಾಟಬೇಕು, ಮನ್ ಮನೆಗೂ ಗೊತ್ತಾಗಬೇಕು. ಕನ್ನಡ ಮೂವಿ ಬೆಳಿಬೇಕು, ಕನ್ನಡ ಇಂಡಸ್ಟ್ರಿ ಬೆಳಿಬೇಕು, ಕನ್ನಡ ಹೀರೋಗಳೇ ಆಗಲಿ ಪ್ರೊಡ್ಯೂಸರ್ಗಳೇ ಆಗಲಿ ನೆಕ್ಸ್ಟ್ ಮೂವಿ ಮಾಡಬೇಕು. ನಿಮ್ಗಳ ಪ್ರೀತಿ ವಿಶ್ವಾಸ ಅಭಿಮಾನ ಯಾವಾಗಲೂ ಇರಬೇಕು. ಕನ್ನಡ ಮೂವಿಗೆ, ಕನ್ನಡ ಮೂವಿಗೆ, ವಾಲಿ ಮಂಜಣ್ಣವ್ರಿಗೆ, ಹೀರೋ ಸಾಹೇಬ್ರಿಗೆ, ಇಲ್ಲಿ ಮಾಧ್ಯಮದ ಮಿತ್ರರಿಗೆ.
ಸರ್ ಹೇಳಿ ಸರ್, ಮಾತಾಡಿ ನೀವು. ಹಾಂ
ಕ್ವಶನ್ಸ್
ಸರ್, ಹೇಳಿ ಸರ್, ಇವತ್ತು ಸಿನಿಮಾ ನೋಡಿದ ನಂತರ ಎಲ್ಲ ತುಂಬ ಖುಷಿ ಪಡ್ತಿದ್ದಾರೆ, ಒಂದು ಒಳ್ಳೆ ಸಬ್ಜೆಕ್ಟ್ ಬಂದಿದೆ ಕನ್ನಡಕ್ಕೆ. ಸೊ ಏನು ಹೇಳ್ತೀರಿ ಸರ್ ಆ ಒಂದು ಇದಕ್ಕೆ?
ಸರ್, ಮೊದಲನೇದಾಗಿ ಕೈ ಮುಗ್ದು ಮಾಧ್ಯಮದವ್ರಿಗೆ, ನೀವೆಲ್ಲ ದೇವರುಗಳು. ಕುಂತಿದ್ದ ಜಾಗದಾಗ ಪಿಕ್ಚರ್ ತೋರಿಸ್ತೀರಾ, ಒಳ್ಳೇದು ಕೆಟ್ಟದನ್ನ ತೋರಿಸ್ತೀರಾ. ಪ್ರತಿಯೊಬ್ಬರು ಯಾರೇ ತಪ್ಪು ಮಾಡಿದ್ರು ಅದನ್ನು ದಂಡಿಸಿ ಖಂಡಿಸಿ ಕೇಳಿ ಈ ಸಮಾಜದಲ್ಲಿ ಪರದೆ ಮಾಡಿರ್ತೀರಾ, ಬೆಳಕಲ್ಲಿ ತೋರಿಸ್ತೀರಾ. ಇವತ್ತು ಇದು ಬೆಳಕಿರೋಂಥದ್ದೇ, ಬೆಳಗ್ತಾ ಇರೋಂಥ ಕರ್ಕಿ ಮೂವಿ, ನಮ್ಮ ಕನ್ನಡ ಫಿಲಿಮ್ ಇಂಡಸ್ಟ್ರಿ ಬೆಳೀತಾ ಇರೋಂಥದ್ದು. ದಯವಿಟ್ಟು ಪ್ರತಿಯೊಬ್ಬ ಮಾಧ್ಯಮ ದೇವರುಗಳು ಕೇಳ್ಕೊಳ್ಳೋದು ಇಷ್ಟೇ, ಏನು ನಿಜ ಇದೆಯೋ ಏನು ಸತ್ಯ ಇದೆಯೋ ಇದನ್ನ ತೋರಿಸಿ. ಸುಮಾರು ಕಲಾಮಂದಿರಗಳಲ್ಲಿ ಈ ಫಿಲಿಮ್ ಬಗ್ಗೆ ನಾಲೆಜ್ ಇಲ್ದಿರಾ ಪಿಕ್ಚರ್ ಥಿಯೇಟ್ರಲ್ಲಿ ಓಡುತ್ತೋ ಇಲ್ಲ ಅಂತ ಯೋಚನೆ ಮಾಡ್ಕೊಂಡು ಸುಮಾರು ಫಿಲಿಮ್ ರಿಲೀಸ್ ಮಾಡೋ ಜಾಗದಲ್ಲಿ ಬೇರೆ ಫಿಲಿಮ್ನ ಹಾಕಿದ್ದಾರೆ.
ಇದು ಯಾತಕ್ಕೆ ಮಾಡಿದ್ರು ನನಗೆ ಗೊತ್ತಿಲ್ಲ, ಬಟ್ ದಯವಿಟ್ಟು ಫಿಲಿಮ್ ನೋಡಿ ಆಮೇಲೆ ಹೇಳಿ. ಇವತ್ತು ಇಷ್ಟು ಜನ ಅಣ್ಣ ತಮ್ಮಂದ್ರು ಬಂದಿದ್ದಾರೆ, ನಮ್ಮ ತಂದೆ ತಾಯಿಗಳೆಲ್ಲ ಬಂದಿದ್ದಾರೆ, ನಮ್ಮ ಕನ್ನಡಾಭಿಮಾನಿಗಳು ಬಂದಿದ್ದಾರೆ. ಅವರೆಲ್ಲ ಕೇಳಿ ಫಿಲಿಮ್ ಯಾವ ರೀತಿ ಇದೆ ಅಂತ ಕೇಳಿ, ಸಾಂಗ್ಸ್ ಯಾವ ರೀತಿ ಇದೆ ಅಂತ ಕೇಳಿ, ಅವ್ರೇನು ಹೇಳ್ತಾರೆ ಅದನ್ನು ಹೇಳಿ. ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ sir. Thank you sir.
Sir, ಇನ್ನೊಂದು ಏನಂದರೆ, ಇವತ್ತು ಒಂದು ವಾರಕ್ಕೆ ನಿಮಗೆ ಏನು ಹೇಳ್ಬೇಕಂದ್ರೆ 38 ಸಿನಿಮಾ ರಿಲೀಸ್ ಆಗಿದೆ, ವಿಭಿನ್ನವಾದ ಸಿನಿಮಾಗಳು 38 ಸಿನಿಮಾ. ಅದರಲ್ಲಿ ಎಲ್ಲರೂ ನೋಡಿ ಕರ್ಕಿಗೆ ಈ ವಾರ ರಿಲೀಸ್ ಆದಕ್ಕೆ ನಮಗೆ ಹೈಯೆಸ್ಟ್ ಸ್ಕ್ರೀನ್ಸ್ ಕೊಟ್ಟಿದ್ದಾರೆ. ಅದೇನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಅಂದರೆ ನಾವು ನಮ್ಮ ಪಬ್ಲಿಸಿಟಿಯಲ್ಲಿ ಎಲ್ಲ ವಿಲೇಜು, ಎಲ್ಲ ಗ್ರಾಮ, ಎಲ್ಲ ಕಡೆ ಹೋಗಿ ಇವ್ರು ಎಷ್ಟೋ ಫಂಕ್ಷನ್ಗಳು ಮಾಡಿದ್ರು. ನಾವು ಸಿಟಿಯಲ್ಲಿ ಮಾಡಿಲ್ಲ. ನಾವೇನು ಮಾಡಿದ್ವಿ, ಗ್ರಾಮ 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 ಹೋದ್ವಿ. ಅಲ್ಲಿರೋರಿಗೆ ನಾವು ಫಂಕ್ಷನ್ಗಳು ಮಾಡಿದ್ವಿ. ಅವ್ರಿಗೆ ನಾವು ಹೇಳಿದ್ವಿ ಈ ಥರ ಕರ್ಕಿ ಇದೆ ಬಂದು ನೋಡಿ ಅಂದರೆ, ಇವತ್ತೆಲ್ಲ ನಮ್ಮ ಸಿನಿಮಾ ನೋಡಿ ಗ್ರಾಮಾಂತರ ಹುಡುಗರೆಲ್ಲ ಎದ್ದೇಳ್ಕೊಂತಾರೆ. ಅವ್ರಲ್ಲಿ ಒಂದು ಹುಮ್ಮಸ್ಸು, ಅಲ್ಲಿ ಒಂದು ತಾಕತ್ ಬರುತ್ತೆ. ಇವತ್ತ ಇನ್ಮೇಲೆ ನೀವು ನೋಡಬೇಕು, ನಮ್ಮ ಗ್ರಾಮಾಂತರ ಹುಡುಗ ನಾವು ಯಾವತ್ತೂ ಸಪೋರ್ಟ್ ನಾವು ಬಿಡಲ್ಲ. ಕರ್ಕಿನ ನೋಡಿ ಆ ಗ್ರಾಮಾಂತರ ಹುಡುಗನ ಆಸೆ, ಅವನ ತೊಂದರೆ, ಅವ್ನು ಪಡೋ ಕಷ್ಟ ಅದೆಲ್ಲ ನೋಡ್ಬೇಕಂದ್ರೆ ದಯವಿಟ್ಟು ಎಲ್ಲರೂ ಬಂದು ಕರ್ಕಿ ಸಿನಿಮಾ ನೋಡಿ ಬೆಂಬಲಿಸಿ. ನಿಮ್ಮಲ್ಲಿ ಮನವಿ. ಜೈ ಕರ್ನಾಟಕ ಮಾತೆ.
ನೋಡಿ ಸರ್, ಒಂದು ಇಂಪಾರ್ಟೆಂಟ್ ಮೆಸೇಜು. ನಮ್ಮ ಕಡೆ Vijayapura, Doddaballapura, Chikkaballapura, Kolar, Chintamani, KR Puram, Hosakote, Anekal, Varthur ಈ ಭಾಗಗಳಲ್ಲಿ ನನ್ನ ಅಣ್ಣ ತಮ್ಮಂದರು ಲಕ್ಷಾಂತರ ಜನ ಸ್ನೇಹಿತರನ್ನ ಮಾಡ್ಕೊಂಡಿದ್ದೀನಿ. ಪ್ರತಿಯೊಬ್ಬರು ಪಿಕ್ಚರ್ ನೋಡ್ಬೇಕಂತ ಕಾಯ್ತಾ ಇದ್ದಾರೆ. ಆ ಕಡೆ ಥಿಯೇಟರ್ಸಲ್ಲಿ ಸ್ವಲ್ಪ ಬಿಡುಗಡೆ ಮಾಡಿ ನಮಗೆ ಸಹಾಯ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಆ ಕಡೆಯಿಂದ ಜನಗಳು ಈ ಕಡೆ ಸಿಟಿ ಒಳಗಡೆ ಬಂದು ನೋಡೋದಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ಇಲ್ಲಿ ಬಂದಿರೋಂತೆಲ್ಲ ಹುಡುಗರೆಲ್ಲ ಸಿಟಿ ಹುಡುಗರೆ, ನಮ್ಮ ಅಣ್ಣ ತಮ್ಮರು ಇಲ್ಲಿರೋಂಥವ್ರು.
ಹಾಂ, ನಮಸ್ಕಾರ ಸರ್. ನಮಸ್ಕಾರ.
ಅಧ್ಯಕ್ಷರು ಬನ್ನಿ, ಅಧ್ಯಕ್ಷರು
ಹಾಂ,
ಇರ್ಲಿ ಇರ್ಲಿ.
ನಮ್ಮ ಅಧ್ಯಕ್ಷರು ಇವಾಗ ತಾನೇ ನಮ್ಮ ಅಧ್ಯಕ್ಷರು ಬಂದು, ನಮ್ಮ ಗಜಸೇನೆ ರಾಜ್ಯ ಅಧ್ಯಕ್ಷರು, ನಾನು ಗಜಸೇನೆಯಲ್ಲಿ ಕರ್ನಾಟಕ ಯುವ ಅಧ್ಯಕ್ಷನಾಗಿದ್ದೀನಿ.
ಒಂದು ಹೂವಾರ ರೆಡಿ ಮಾಡಿ
ಲೇಟಾ ಸರ್?
ಬಂದಿದ್ದಕ್ಕೆ ಧನ್ಯವಾದಗಳು ಅಧ್ಯಕ್ಷರೇ. Thank you, thank you ಅಧ್ಯಕ್ಷರೇ.
ಕರ್ಕಿ ಮೂವಿ ಬಗ್ಗೆ ಒಂದೆರಡು ಮಾತು ಹೇಳಿ ಅಣ್ಣ.
ನೀವು ಮಾತಾಡಿ ಸರ್.
ಇವತ್ತೇನು ನಾವು
ಸರ್, ಒಂಚೂರು ಒಂಚೂರು ಹಿಂಗೆ ಬನ್ನಿ ಸರ್. ಸರ್ ಸರ್ ನೀವು ದಯವಿಟ್ಟು ಒಂಚೂರು ಬೇಜಾರು
ಈ ಕಡೆ ಬಂದ್ಬಿಡಿ ಅಣ್ಣ ನೀವು.
ಹಾಂ ಸರ್.
ಒಂದು ಕರ್ಕಿ ಅಂತ ಈ ಒಂದು ಸಿನಿಮಾ ಕನ್ನಡದ ಕಂದ, ಕನ್ನಡದ ಕಣ್ಮಣಿಗಳು ಎಲ್ಲ ಸೇರಿ ಮಾಡಿರುವಂಥ ಒಂದು ಸಿನಿಮಾ. ನಾವೆಲ್ಲ ಕನ್ನಡ ನಾಡಿನ ಜನತೆಗೆ ಹೇಳೋದಷ್ಟೇ, ಇವತ್ತು ಕನ್ನಡದ ನಟರುಗಳು ಕಮ್ಮಿ ಆಗ್ತಾ ಇದ್ದಾರೆ. ಆದ್ದರಿಂದ ಕನ್ನಡ ಸಿನಿಮಾವನ್ನು ನೋಡಿ, ಕನ್ನಡ ಸಿನಿಮಾವನ್ನು ಬೆಳೆಸಿ. ಮತ್ತು ಇವತ್ತು ಕನ್ನಡ ಒಂದು ಇದು ಒಂದು ಏನು ಕಾಲಭೈರವೇಶ್ವರ ಅಂತ ಹೇಳ್ತೇವೆ, ಒಂದು ನಾವು ದೇವರಂತ ಪೂಜೆ ಮಾಡ್ತೇವೆ. ಆ ರೀತಿ ಒಂದು ಒಳ್ಳೆಯ ಕಥೆಯ ಸಿನಿಮಾ, ಕೌಟುಂಬಿಕವಾಗಿ ನೋಡುವಂಥ ಸಿನಿಮಾ ಆಗಿರೋದ್ರಿಂದ ನೀವೆಲ್ಲರೂ ಫ್ಯಾಮಿಲಿ ಸಮೇತ, ಕುಟುಂಬ ಸಮೇತ ಬಂದು ನೋಡಿ. ನಮ್ಮ ಏನು ವಿಲನ್ ಆಗಿ ಮಾಡಿದ್ದಾರೆ ನಮ್ಮ ವಾಲೆ ಮಂಜಣ್ಣ ಅವರು ಮತ್ತು ನಮ್ಮ ಹೀರೋ ಆಗಿ ಮಾಡಿದ್ದಾರೆ. ಇವರೆಲ್ಲ ತುಂಬಾ ಶ್ರಮಪಟ್ಟು ಈ ಒಂದು ಪಿಕ್ಚರ್ ಮಾಡಿದ್ದಾರೆ. ಆದ್ದರಿಂದ ನೀವು ಕನ್ನಡಿಗರಿಗೆ ಯಾವತ್ತಿದ್ರೂ ಕನ್ನಡ ಸಿನಿಮಾಗಳನ್ನು ನೋಡಿ, ಕನ್ನಡ ಬೆಳೆಸಬೇಕು, ಕನ್ನಡ ಉಳಿಸ್ಬೇಕು ಅಂತ ನಾವು ಕರವೇ ಗಜಸೇನೆಯಿಂದ ಕೇಳ್ಕೊಳ್ತಾ ಇದ್ದೇವೆ. ಮತ್ತು ನಮ್ಮೆಲ್ಲ ಒಂದು 6.5-7 ಲಕ್ಷ ಕಾರ್ಯಕರ್ತರು ಸಹ ಈ ಸಿನಿಮಾವನ್ನು ಕಡ್ಡಾಯವಾಗಿ ನೋಡಿ ಅಂತ ಕೇಳ್ಕೊತಾ ಇದ್ದೇವೆ. ನಮಸ್ಕಾರ.
Thank you sir. Super.